ಈಗ ಡೆಮನ್ಸು ಅಂದ್ರೆ ರಾಕ್ಷಸರು ರಿಪಬ್ಲಿಕ್ ಟಿವಿ ಸ್ವರ್ಣ ಟಿವಿ ಫವರ್ ಟಿವಿ ಟಯರ್ ಟಿವಿ ಎಲ್ಲಾನು ಲಯರ್ ಟಿವಿ ಇದು ಬರ್ತಾ ಇದೆ ನೋಡಿ ಅಪಹರಣ ಅತ್ಯಾಚ ಕೊಲೆ ಊತ್ ಇದು ಐವತ್ತು ವರ್ಷದ ಸುದ್ದಿ ವೇದವಲ್ಲಿ ಪದ್ಮಲತಾ ಸೌಜನ್ಯ ಯಮುನಾ ಲಕ್ಷ್ಮಿ ಇದು ಧರ್ಮಸ್ಥಳದಲ್ಲಿ ಕೇಳಿ ಬರುವ ಹೆಸರುಗಳು ಹೋರಾಟ ಇದು ಹೊಸದಲ್ಲ ಕಳೆದ ಎರಡು ತಿಂಗಳಿಂದ ಒಬ್ಬ ಮುಸಕಧಾರಿ ಎಫ್ಐ ಆರು ಸಿಟ್ಟು ಮತ್ತೆ ಮೂಳೆಗಳು ಬುಡೆಗಳು ಸ್ಕಲ್ಸ್ ಅಂಡ್ ಬೋನ್ಸ್ ರಾಡಾರ್ಸ್ ಇದು ಒಂದು ಎರಡು ತಿಂಗಳಿಂದ ಕೇಳಿ ಬರ್ತಾ ಇದೆ ಅವನು ಮುಸುಕದಾರಿ ಭೀಮಾ ಅನ್ನೋ ಹೆಸರಲ್ಲಿ ಇದ್ದಾಗ ಸತ್ಯ ನಿಜ ಹೇಳ್ತಿದ್ದ ಅವನು ಯಾವತ್ತು ಚಿನ್ನ ಆದನೋ ಅವನು ಸುಳ್ಳು ಹೇಳಕ್ ಶುರು ಮಾಡಬಿಟ್ಟ ನಿಜ ಸುಳ್ಳು ಆಯ್ತು ಸುಳ್ಳು ನಿಜ ಆಯ್ತು ಈಗ ಹತ್ತು ಹದಿನೈದು ದಿವಸಗಳೆಲ್ಲ ಬರೋ ಸುದ್ದಿ ಗಡಿಬಾರ್ ಬಂಧನ ಜೈಲು ಇದು ಹತ್ತು ದಿವಸದಿಂದ ಬರ್ತಾ ಇದೆ ಈಗ ಇಂಗ್ಲಿಷ್ ಅಲ್ಲಿ ಒಂದು ಗಾದೆ ಹೇಳ್ತಾರೆ ಡೆಮನ್ಸ್ ರಿಸೈಡ್ ಸರ್ಮನ್ ಅಂದು ಈಗ ಡೆಮನ್ಸ್ ಅಂದ್ರೆ ರಾಕ್ಷಸರು ರಿಪಬ್ಲಿಕ್ ಟಿವಿ ಸ್ವರ್ಣ ಟಿವಿ ವಿ ಟಿವಿ ಟಿ ಟಿವಿ ಎಲ್ಲಾನು ಟಿ ಟಿವಿ ಇದು ಬರ್ತಾ ಇದೆ ಈಗ ಇವರನ್ನ ಕೊಂದವರು ಯಾರು ಕೊಂದವರು ಯಾರು ಎಲ್ರಿಗೂ ಗೊತ್ತಿದೆ ಸೌಜನ್ಯ ಕೇಸನ್ನು ತಗೋಳ ವೇದವಲ್ಲಿ ಕೇಸು ಇವತ್ತುವರೆಗೆ ಸಿ ರಿಪೋರ್ಟು ಪದ್ಮಲತಾ ಕೇಸು ಸಿ ರಿಪೋರ್ಟು ಯಾನೆ ಮೌತ ಕೇಸು ಸಿ ರಿಪೋರ್ಟು ಬೇರೆ ಎಲ್ಲಾನು ಬಿ ರಿಪೋರ್ಟು ಒಂದೇ ಕೇಸು ಚಾರ್ಜ್ ಶೀಟು ಅದು ಸೌಜನ್ಯ ಅದು ಸೌಜನ್ಯ ಒಂಬತ್ತು ಹತ್ತು ಎರಡು ಸಾವಿರದ ಹನ್ನೆರಡರಂದು ಬೆಳಗ್ಗೆ ಎಂಟು ಗಂಟೆಗೆ ಒಂದು ಛತ್ರಿ ಅಮ್ರಲ್ಲ ಪುಸ್ತಕ ಚೊಪ್ಪಲಿ ಹಾಕ್ಕೊಂಡಿದ್ದಾಳೆ ಚೂಡಿದಾರು ಒಲ ಉಡುಪು ಹಾಕ್ಕೊಂಡು ಕಾಲೇಜಿಗೆ ಹೋಗ್ತಾಳೆ ಹದಿನೇಳು ವಯಸ್ಸು ನಾಲ್ಕು ಹದಿನೈದು ಗಂಟೆಗೆ ಬಸ್ ಎಳಿತಾಳೆ ಅಲ್ಲಿಂದ ಅವ್ರ ಮನೆ ಇಪ್ಪತ್ತೈದು ಮೀಟ್ರು ಕೈಯಲ್ಲಿಗೆ ಛತ್ರಿ ಇತ್ತು ಪುಸ್ತಕ ಇತ್ತು ಚೊಪ್ಪಲಿ ಇತ್ತು ಒಲ ಉಡುಪಿತ್ತು ಏಳು ಗಂಟೆವರೆಗೆ ಮನೆಗೆ ಹೋಗಿಲ್ಲ ಮಾರನೇ ದಿವಸ ಯನ ಸಿಕ್ತು ತನಿಖೆ ಮಾಡಿದ್ದಾರೆ ಲೋಕಲಲ್ಲಿ ಎರಡು ಲೋಕಲ್ ಸಬ್ ಇನ್ಸ್ಪೆಕ್ಟ್ರು ನಾಯ್ಕೋ ಭಾಷ್ಕರ್ ರೈ ಲೋಕಲ್ ಇನ್ಸ್ಪೆಕ್ಟರ್ಸು ಪೊಲೀಸರು ಅದಾದಮೇಲೆ ಸಿ ಐ ಡಿ ದೊಡ್ಡ ಮುನಿ ಸಿ ಬಿ ಐ ರಾಜಗೋಪಾಲ್ ಪಿ ವಿ ಪಿ ವಿ ಎಸ್ ರಾಜು ಇವ್ರು ಮಾಡಿದ ಕೆಲಸ ಏನು ಆ ಛತ್ರಿ ಇವತ್ತಿಗೆ ಸಿಗ್ಲಿಲ್ಲ ಏನಾಯ್ತು ಅವಳ ಪುಸ್ತಕ ಇವತ್ತುವರೆಗೆ ಸಿಗ್ಲಿಲ್ಲ ಏನಾಯ್ತು ಅವಳ ಒಳ ಉಡುಪು ಇವತ್ತುವರೆಗೆ ಸಿಗಲಿಲ್ಲ ಏನಾಯ್ತು ಈ ಐದು ಪೊಲೀಸರು ಹೇಳ್ಬೇಕು ಇಲ್ಲಾಂದ್ರೆ ಅವ್ರನ್ನ ಜೈಲಿಗೆ ಕಳಿಸಬೇಕು ಡೆಡ್ ಬಾಡಿ ಸಿಕ್ತು ಡೆಡ್ ಬಾಡಿ ಸಿಕ್ತು ಪೋಸ್ಟ್ ಮಾರ್ಟಮ್ ಮಾಡಿದ್ರು ಆದಮ್ ಅಂಡ್ ರಶ್ಮಿ ಇಬ್ರು ಡಾಕ್ಟರ್ಸ್ ಡೌಟ್ ನನಗೆ ಈಗ ಎಂ ಬಿ ಎಸ್ ಓದಿದಾರಾ ಇಲ್ಲ ಎಲ್ಲಾಗ್ಲೂ ಪುಕ್ಸಾಟಿ ಗ್ರಾಜುಯೇಷನ್ ಸರ್ಟಿಫಿಕೇಟ್ ತಗೊಂಡ್ ಅಂದ್ರೆ Basic knowledge in your rape case. Adi DNA waspars koltare DNA items. Adi na Englishle valva antare, aiman antare, vajaina antare, fluid antare, semen antare, blood antare. Idunna cotton swab antare. This is the basic knowledge of any doctor. ಅದೆಲ್ಲ ಕೂಡ ತೆಗೆದಿದ್ದಾರೆ ಐ ರೆಡ್ ದಿ ಪೋಸ್ಟ್ ಮಾರ್ಟಮ್ ಅಂದ ಜ್ಮೆಂಟ್ ಇದೆಲ್ಲನೂ ಕಲೆಕ್ಟ್ ಮಾಡಿದ್ದಾರೆ ಪ್ಯಾಕಿಂಗ್ ಸರಿಯಾಗಿ ಮಾಡಿಲ್ಲ ಚೈನ್ ಆಫ್ ಕಸ್ಟಡಿ ಇದನ್ನ ತಕ್ಷಣ ಎಫ್ ಎಸ್ ಎಲ್ಗೆ ಕಲಿಸ್ಬೇಕು ಕಲಿಸ್ಲಿಲ್ಲ ರಿಪೋರ್ಟ್ ಏನು ಬಂತು ಗೊತ್ತಾ ದೀಸ್ ಐಟಮ್ಸ್ ಆರ್ ಅನ್ಫಿಟ್ ಫಾರ್ ಎಕ್ಸಾಮಿನೇಷನ್ ಇದನ್ನು ಮಾಡಿದ್ಯಾರೋ ಆ ಡಾಕ್ಟ್ರೋ ಇಬ್ರು ಎಲ್ಲಿರಬೇಕು ಅವರು ಪರಪ್ಪ ನಗರದಲ್ಲಿ ಇರಬೇಕು ಆದ್ರೆ ಪ್ರಮೋಷನ್ ಸಿಕ್ಕಿದೆ ಇದು ಒಂದು ವಿಷಯ ಈ ಡೆಡ್ ಬಿತ್ತ ಜಾಗ ಬೇರೆ ಅತ್ಯಾರ ಮಾಡಿದ ಜಾಗ ಬೇರೆ ಕೊ ಮಾಡಿದ ಜಾಗ ಬೇರೆ ಒಂದೇ ಒಂದು ಮೈಸರ್ ಮಾಡಿದ್ದಾರೆ ಡೆಡ್ ಬಾಡಿ ಎಲ್ಲಿ ಬಿತ್ತು ಅಲ್ಲಿ ಮಾತ್ರ ಮಸರ್ ಆಗಿದೆ ಅಪಹರಣ ಮಾಡಿದ ಜಾಗದಲ್ಲಿ ಮೈಸರ್ ಯಾಕೆ ಮಾಡಿಲ್ಲ ಕೊಲೆ ಮಾಡಿದ ಜಾಗದಲ್ಲಿ ಮೈಸರ್ ಯಾಕೆ ಮಾಡಿಲ್ಲ ಹತ್ಯಾರದ ಜಾಗದಲ್ಲಿ ಯಾಕೆ ಮಸರ್ ಮಾಡಿಲ್ಲ ಆವಾಗ ಗೃಹ ಮಂತ್ರಿ ಅಶೋಕ ಹೇಳ್ಬೇಕು ಅಶೋಕ ಸದಾನಂದ ಗೌಡ ಸದಾನಂದ ಗೌಡ ಅಶೋಕ್ ಗೌಡ ಸೌಜನ್ಯ ಗೌಡ ಎಂತ ಅನ್ಯಾಯಗಳು ಮಾಡಿದ್ರಪ್ಪ ಅವರು ಅವರು ಉತ್ತರ ಕೊಡ್ಬೇಕು ಅದಕ್ಕೂ ಬರ್ತೀನಿ సిక్తూ అ దూర క్యూర్ ఆస్పెటల్ సిమెరా ఇప్పుడు ఈసి టీ ఫుటేజు కనెక్టింగ్ మెటీరియల్ ఇవత్ నీఐ సిటేజ్ కలెక్ట్ మ ಸಿ ಮಾಡಿಲ್ಲ ಲೋಕಲ್ ಪೊಲೀಸ ಮಾಡಿಲ್ಲ ಈ ಕಿತಾಪತಿ ಭೂಪತಿ ತಿರುಪತಿ ವೆಂಕಟಾಚಲಪತಿ ಗಜಪತಿ ಇವ್ರನ್ನೆಲ್ಲ ನಾವು ಕಲಿಸ್ಬೇಕು ತಿರುಪತಿ ಇದು ಯಾಕೆ ಮಾಡಿಲ್ಲ ಇವತ್ತುವರೆಗೆ ಮಾಡಿಲ್ಲ ವಿ ಫುಟೇಜಸ್ ಮಾಡಿಲ್ಲ ಇನ್ನೊಬ್ಬ ಏನ್ ಹೆಂಗ್ ಮಾಡ್ತಾರೆ ನೋಡಿ ಸಂತೋಷ್ ರಾವ್ ಸಂತೋಷ್ ರಾವ್ ಓಟ್ಲಲ್ಲಿ ಕ್ಲೀನರು ಮೆಂಟಲಿ ಇಂಬ್ಯಾಲೆನ್ಸ್ಡ್ ಮೆಂಟಲ್ ಪೇಶೆಂಟು ಅವ್ರಿಗೆ ಏನು ಗೊತ್ತಾಗೋದಿಲ್ಲ ಅವನ್ನ ಹಿಡಿದಿದ್ದು ಯಾರು ಮೂರು ಜೈನು ವಿಕಾಸ್ ಜೈನೋ ಧೀರೇಶ್ ಜೈನೋ ಇನ್ನೊಂದು ಜೈನು ಏನು ಅಂದರೆ ಸುರೇಶ ಜೈನ್ ಜೈನ್ ಅಂದರೆ ಎಲ್ರಿಗೂ ಗೊತ್ತಿದೆ ಹೆಸರುಗಳು ಓಕೆ ಏನೋ ಒಬ್ರು ನೋಡಿ ಇವರು ಮೂರ್ ಜನವನ್ನ ಇವ್ರ ಮೂರ್ ಜನ ಸಂತೋಷ್ನ ಬಂಧಿಸ್ತಾರೆ ಯಾಕೆ ನೋಡಿದ್ರು ಅವರು ಯಾ ಕಾರಣದಿಂದ ಮಾಡಿದ್ರು ಆಯ್ತು ಸಂತೋಷ್ ರಾವ್ ಹತ್ಯ ಮಾಡಿದಾನೆ ಅಂದು ಸ್ವರ್ಣ ಟಿವಿ ಅವರು ಹೇಳ್ತಾರೆ ಅರುಣಾಧ್ ಗೋಸ್ವಾಮಿ ಕೂಡ ಅದನ್ನೇ ಹೇಳ್ತಾನೆ ಸಂತೋಷ್ ರಾವ್ ಡಾಕ್ಟ್ರು ಹೇಳ್ತಾರೆ ಅವನಿಗೆ ಪಿಮೋಸಿಸ್ ಕಾಯಿಲೆ ಇದೆ ರೇಪ್ ಆಗೋದಿಲ್ಲ ಅಂದು ಡಾಕ್ಟ್ರ್ ಹೇಳ್ತಾರೆ ಅವನ ಮೇಲೆ ಕಾಯ ಇರಲಿಲ್ಲ ಡಿ ಎನ್ ಎ ಮೆಟೀರಿಯಲ್ ಸಿಗ್ಲಿಲ್ಲ ಫ್ಲೂಡು ಸಿಗ್ಲಿಲ್ಲ ರಕ್ತ ಸಿಗ್ಲಿಲ್ಲ ಆದ್ರೆ ಇವನೇ ಆ ಥರ ಮಾಡ್ದ ಅಂದು ಈ ತರ ಹೇಳ್ಕೊಂಡು ಹೋದ್ರೆ ಇನ್ನು ಅರ್ಧ ಗಂಟೆ ಬೇಕಾಗುತ್ತೆ ಇಷ್ಟಿಗೆ ಬಿಟ್ಟು ಇದು ಡಿ ಮಾಡಿದ್ದು ಯಾರಂದು ನೋಡಿದ್ರೆ ವೀರೇಂದ್ರ ಹೆಗಡೆ ಎಲ್ಲ ಮಾಧ್ಯಮದಲ್ಲಿನೂ ಇದೆ ಗೂಗಲ್ ಮಾಡಿ ನೋಡಿ ಆತ ಹೇಳ್ತಾನೆ ಸೌಜನ್ಯ ಹತ್ತರ ಆಯ್ತು ಸೌಜನ್ಯ ಕೊಲೆ ಆಯ್ತು ಸೌಜನ್ಯ ಏನ ಸಿಕ್ತು ಇದೆಲ್ಲ ನನಗೆ ಗೊತ್ತಾದ ಮೇಲೆ ಫೋನ್ ತೆಗೆದು ಗೃಹ ಮಂತ್ರಿ ಅಶೋಕ್ ಗೌಡ ಹತ್ರ ಮಾತಾಡಿದೆ ಅಶೋಕ್ ಗೌಡ ಪೊಲೀಸರಿಗೆ ಸೂಚನೆ ಕೊಟ್ಟರು ಅಶೋಕ್ ಗೌಡ ಅಶೋಕ ಹೋಮ್ ಮಿನಿಸ್ಟರ್ ಗೃಹ ಅಲ್ಲಿರೋ ನಾಯಕನಿಗೆ ಸೂಕ್ಷ್ಮದು ಸೂಚನೆ ಕೊಟ್ಟರು ಭಾಸ್ಕರ್ ರಾವ್ಗೆ ಸೂಚನೆ ಕೊಟ್ಟರು ದೊಡ್ಡ ಮನೆಗೆ ಸೂಚನೆ ಕೊಟ್ಟರು ಅವರು ಪುಸ್ತಕ ರಿಕವರಿ ಮಾಡಿಲ್ಲ ಒಲ ಉಡುಪು ರಿಕವರಿ ಮಾಡಿಲ್ಲ ಛತ್ರಿ ರಿಕವರಿ ಮಾಡಿಲ್ಲ ರಿಕವರಿ ಮಾಡಿದ ಡಿ ಎನ್ ಎ ಮೆಟೀರಿಯಲ್ ಎಫ್ ಎಸ್ ಎಲ್ಗೆ ಕಲಿಸಿಲ್ಲ ಈಗ ಗೊತ್ತಾಯ್ತ ಯಾರ ಕಾರಣ ಅಂದು ಯಾರ ಕಾರಣ ಸೂಚನೆ ಯಾರು ಈಗ ಕೃತ್ಯ ಆಗುತ್ತೆ ಫೋನು ಹೋಗುತ್ತೆ ರಿಟರ್ನ್ ಫೋನು ಪೊಲೀಸರಿಗೆ ಹೋಗುತ್ತೆ ಸಾಕ್ಷಿ ನಾಶ ಆಗುತ್ತೆ ಸೊ ಇಷ್ಟು ವಿಷಯಗಳು ಹಾಗಂದ್ರೆ ಮತ್ತೆ ಏನ್ ಮಾಡ್ಬೋದು ಮತ್ತೆ ರಿಇನ್ವೆಸ್ಟಿಗೇಷನ್ ಮಾಡಿ ಆ ನ್ಯಾಯಾಧೀಶರು ಜಡ್ಜ್ಮೆಂಟ್ ಅಲ್ಲಿ ಬರೆದಿದ್ದಾರೆ ಇಟ್ಸ್ ಅ ಟೇಂಟೆಡ್ ಇನ್ವೆಸ್ಟಿಗೇಷನ್ ಫೇಕ್ ಇನ್ವೆಸ್ಟಿಗೇಷನ್ ಬೋಗಸ್ ಇನ್ವೆಸ್ಟಿಗೇಷನ್ ಆ ಪೊಲೀಸ್ ಆಫೀಸರ್ ಮೇಲೆ ಆಕ್ಷನ್ ತಗೋಬೇಕಂದು ನ್ಯಾಯಾಧೀಶರು ಜಡ್ಜ್ಮೆಂಟ್ ಬರೆದಿದ್ದಾರೆ ಆದರೆ ಏನಾಯ್ತು ಇವರೆಲ್ಲರಿಗೂ ಪ್ರಮೋಷನ್ ಆಗಿಬಿಟ್ಟಿದೆ ಆಯ್ತು ಈಗ ಗ್ಯಾಗ್ ಆರ್ಡ್ರು ಜಾನ್ರು ಆರ್ಡ್ರು ಜಾನ್ರು ಆರ್ಡ್ರ್ ಅಂದ್ರೆ ಅದು ಪೇಟೆಂಟ್ ರೈಟು ಇಂಟೆಲೆಕ್ಚುವಲ್ ಪ್ರಾಪರ್ಟಿ ರೈಟು ನ್ಯಾಯಾಧೀಶರು ಜಾನ್ರೋ ಆರ್ಡರ್ ಕೊಟ್ಬಿಟ್ರು ನಾನು ಕೇಳಿದೆ ನ್ಯಾಯಾಧೀಶರ ಹತ್ರ ಸಮೀರ್ ಕಿಡ್ನಾಪ್ ಏನಾದ್ರು ಪೇಟೆಂಟ್ ರೈಟ್ ಕೊಟ್ಬಿಟ್ಟಿದ್ದೀರಾ ಅಂದು ಐವತ್ತು ಲಕ್ಷ ಖರ್ಚು ಮಾಡಿ ಒಂದು ಜಾಂಡ್ರೋ ಆರ್ಡ್ರು ಗ್ಯಾಗ್ ಆರ್ಡರ್ ತಗೊಂಡ್ಬಿಟ್ರು ಐವತ್ತು ಲಕ್ಷ ಖರ್ಚು ಮಾಡಿ ನಮ್ಮ ನವೀನ್ ಸುರಂಜಲ್ಲಿ ನಿಂತ್ಕೊಂಡಿದ್ದಾರೆ ನೋಡಿ ಅವರು ಒಂದು ವಕಾಲತ್ ಹಾಕಿ ವಕಾಲತ್ ಫೀಸು ಇನ್ನೂ ಕೊಟ್ಟಿಲ್ಲ ಅವರು ಒಂದು ಹತ್ತು ರೂಪಾಯಿ ಖರ್ಚು ಮಾಡಿ ಟೈಪ್ ಮಾಡಿ ಐವತ್ತು ಲಕ್ಷ ರೂಪಾಯಿ ಆರ್ಡ್ರನ್ನೇ ಕಿತ್ತಾಕ್ಬಿಟ್ರು ನೋಡಿ ಅದು ಕಮ್ಯುನಿಸ್ಟ್ ಅಂದ್ರೆ ಹತ್ತು ರೂಪಾಯಿಯಲ್ಲಿ ಕಿತ್ತಾಕ್ಬಿಡ್ತಾರೆ ಅದು ಕಿತ್ತೋಗಿರೋ ಆರ್ಡ್ರ್ ಕಿತ್ತೋಯ್ತು ನಾವು ಮೀಟಿಂಗ್ ಮಾಡ್ತಾ ಇದೀವಿ ಇಲ್ಲಂದ್ರೆ ಪೊಲೀಸರು ಬರ್ತಿದ್ರು ಮೀಟಿಂಗ್ ಮಾಡಬಾರ್ದು ಅಂದ್ರೆ ಇವತ್ತು ನಾವು ಮೀಟಿಂಗ್ ಮಾಡ್ತೀವಂದ್ರೆ ಹತ್ತು ರೂಪಾಯಿ ಖರ್ಚು ಮಾಡಿ ಐವತ್ತು ಲಕ್ಷ ಆರ್ಡ್ರನ್ನೇ ಕಿತ್ತಾಕಿದ್ದೀವಿ ಎರಡು ಸಾವಿರದ ಇಪ್ಪತ್ತ್ ಮೂರನೇ ಇಸ್ಯಲ್ಲಿ ಎರಡು ಆರ್ಡ್ರೂ ಎರಡು ಸಾವಿರದ ಇಪ್ಪತ್ತ್ ಎರಡು ಆರ್ಡ್ರು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮೂರು ಎಲ್ಲ ಗ್ಯಾಗ್ ಆರ್ಡ್ರು ಒಂದೊಂದು ಆರ್ಡ್ರಿಗೆ ಐವತ್ತೈವತ್ತು ಲಕ್ಷ ಅವ್ರು ಜರಾಕ್ಸಿಗೆ ಒಂಬತ್ತುವರೆ ಲಕ್ಷ ಖರ್ಚು ಮಾಡಿದ್ದಾರೆ ಅದ್ ನಾಟ್ ಬಾದರ್ ಅಬೌಟ್ ಇಷ್ಟಿಗೆ ಹೋಯ್ತಾ ಎಲ್ಲಿ ಮಟನ್ ಅವರು ಕೂತಿದ್ರು ಇಲ್ಲಿ ಇಲ್ಲ ಆ ಮಟನ್ ಅವರು ಅಲ್ಲಿದ್ದಾರೆ ನೋಡಿ ಈಗ ಆನೆ ಮೌತ ಅವರು ತಂಗಿ ಡಬಲ್ ಮರ್ಡರ್ ಕೇಸು ತಲೆ ಮೇಲೆ ಕತ್ತಿ ಇದೆ ಬರುತ್ತೆ ಉಪ್ಪು ತಿಂದವನು ನೀರು ಕುಡ್ಲೇಬೇಕು ಪದ್ಮಲತಾ ಕೇಸು ರಿ ಆಗುತ್ತೆ ನೋಡಿ ಟೂ ತೌಸಂಡ್ ಫೋರ್ ಟೂ ತೌಸಂಡ್ ಫೈವ್ ನಿರಂಕಾರಿ ಕೊಲೆ ಜೈಲು ಡೆಲ್ಲಿ ರೇಪ್ ಇಲ್ಲಿ ಇವರೆಲ್ಲ ಸೇರ್ಕೊಂಡು ಕೇಸನ್ನೇ ಮಾಡಿಬಿಟ್ರು ನ್ಯಾಯ ಸಿಗುತ್ತೆ ಅಂದ್ರೆ ವೇದವಲ್ಲಿ ಪದ್ಮಲತಾ ಸೌಜನ್ಯ ಲಕ್ಷ್ಮಿ ಫ್ಲವರ್ ಅಲ್ಲ ಫೈಯರ್ ಫೈರ್ ಉರಿತಾನೆ ಇರುತ್ತೆ ನ್ಯಾಯ ಸಿಗೋವರಿಗೆ ಫೈರ್ ಉರಿತಾ ಇರುತ್ತೆ ಇವರೆಲ್ಲರ ಕೂಡ ಫೈರ್ ತಪ್ಪು ಮಾಡಿರೋರು ಹೋಗ್ತಾರೆ ಟೈರ್ ಇನ್ಕುಲಾಬ್ ಜಿಂದಾಬಾದ್ ಥ್ಯಾಂಕ್ ಯು